ಸೋತರೆ ತೃತೀಯ ಮತ್ತು ಚತುರ್ಥ ಸ್ಥಾನಕ್ಕಾಗಿ ಸೆಣಸಾಟವನ್ನು ಕಂಡುಕೊಳ್ಳಬೇಕಾಗಿದೆ. ಫೈನಲ್ಗೆ ಲಗ್ಗೆಯನ್ನಿಟ್ಟುಕೊಳ್ಳುವಂತಹ ತಂಡ ಯಾವುದೆಂದೇ ಎಲ್ಲರ ಯಕ್ಷ ಪ್ರಶ್ನೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಧೂಮಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕಾರಕ. ಆದರೆ ನೇಪಾಳದಲ್ಲಿ ಗುರುತಿಸಿಕೊಂಡಿರುವಂತಹ ಮುತ್ತಜ್ಜಿ ಇದೀಗಾಗಲೇ ಅವಳಿಗೆ ನೂರ ಹದಿನೆಂಟು ವರ್ಷ ತುಂಬಿ ಮರಣವನ್ನು ಹೊಂದಿದ್ದಾಳೆ. ಪ್ರತಿದಿನಕ್ಕೆ ಮೂವತ್ತು ಸಿಗರೆಟ್ನಂತೆ ತೊಂಬತ್ತು ವರ್ಷಗಳಿಂದ ಎಳೆಯುತ್ತಲೇ ಬಂದಿದ್ದಳು.
ಎರಡು ತಾಸಾಗಿದ್ದು ಕರೆಕ್ಟ್ ಬಂದ್ಬಿಟ್ಟು ಮನೆಗೆ ಕಾಲೇಜಿಂದ ಮನೆಗೆ.
ಓಹೋ! ಬಲಾಢ್ಯ ಆಕ್ರಮಣ ಮಂಗಳೂರಿನ P T Usha. One zero one love. ಒಂದು ಶೂನ್ಯದೊಂದಿಗೆ ಪಂದ್ಯ. ಸುರ್ನಿ ತಪ್ಪನ್ನು ಮಾಡಿದ್ದೀರಿ ಎಂಬ ಸೂಚನೆಯೊಂದಿಗೆ ಒಂದು ಒಂದರ ಸಮ ಸಮಬಲದ ಹೋರಾಟವನ್ನು ಕಂಡುಕೊಳ್ತಾ ಇದೆ.
ರೈಟಾ ಔಟ್ ಆಯ್ತಾ?
ಒನ್ ಈಚ್, ಒಂದು ಒಂದು. ಸರ್ವಿಸ್, ಸರ್ವಿಸ್ನ ವೈಫಲ್ಯತೆ, ನಿತ್ರಾಣ ಸೇವೆ. ಏನ್ ಮಗ ನಿನ್ ಸರ್ವಿಸ್ ಲೋನಾ? ಟೂ ಒನ್, ಎರಡು ಒಂದು.
ಜನ ನೋಡು ಈಗ ಹೆಂಗ ಬಿಚ್ಚ
ಉಸಾಮ್ ತಪ್ಪನ್ನು ಮಾಡಿದ್ದೀರಿ ಎಂಬ ಸೂಚನೆಯೊಂದಿಗೆ ಮೂರು ಸಾರಿ ಟೂ ಈಚ್, ಎರಡು ಎರಡರ ಸಮ. ಸಮಬಲದ ಹೋರಾಟ. Two each. Short pass, ಅಲ್ಲಿದ್ದಲ್ಲಿಗೆ ಕೇವಲ ಇನ್ನೂರ ಎಪ್ಪತ್ತು ಗ್ರಾಂ ತೂಗುವ ಚೆಂಡಿಗೆ ಕ್ವಿಂಟಾಲ್ ಮಾದರಿಯ ಹೊಡೆತ. ತ್ರೀ ಟೂ, ಮೂರು ಎರಡು. ಒಂದೊಂದು ಅಂಕಕ್ಕೂ ಸೆಣಸಾಟ, ಕಾದಾಟ, ಹೋರಾಟ. Three two.
ನಾಗುನ್ ತೋರ್ಸಿತ್ರಲ್ಲ ಹೋಗ ಜರ ಆಯ್ತಾ? ಯಾರು ಮೈರ ಮಿಕ್ಕಿ
ಅಲ್ಲಿಂದಲ್ಲಿಗೆ ಕಾದು ಕುಳಿತಂತ ಆಟಗಾರ. ತ್ರೀ ಈಚ್, ಮೂರು ಮೂರರ ಸಮಬಲದೊಂದಿಗೆ ಚೆಂಡನ್ನು ಕೈಗೆತ್ತಿಕೊಂಡಿರುವಂತಹ ಮಲ್ಕೆ ಥೋಮಸ್.
ಇದು ಕ್ಯಾಮರಾದಲ್ಲಿ ನಾಮ್ ಕಂಡಿರ್ ನನ್ನ ಕ್ಯಾಮರಾದಲ್ಲಿ ಮಿಕ್ಕಿ ಹೇಳ್ದ ಏನನ್ ಚೆಂಡು ಫೋನ್ ಮಾಡಿದ್ದು ಆವಾಗ ಶ್ರೀನಿವಾಸ್ ನಾಯ್ಕ್ ಮಾತಾಡ್ಬೇಕು.
ಎಸ್, ಫೋರ್ ತ್ರೀ, ನಾಲ್ಕು ಮೂರರಲ್ಲಿ ಒಂದಂಕದ ಮುನ್ನಡೆಯೊಂದಿಗೆ ಇಂಡಿಯನ್ ಆರ್ಮಿ. ಮತ್ತೆ ಸರ್ವಿಸ್ ಭಾಗದಲ್ಲಿರುವಂತಹ ಮಲ್ಕೆ ಥಾಮಸ್. Four three. Good service. ಸರ್ವಿಸ್ನ ಸಫಲತೆ ಅಮಲ್. ಶ್ರೀ ರಾಘವೇಂದ್ರ ಡಿ ನಾಯಕ್ ರವರ ಮಾಲಕತ್ವದ ತಂಡ ಇಂಡಿಯನ್ ಆರ್ಮಿ. ಸರ್ವಿಸ್. ರಹೀಂ ಹೊಡೆತಕ್ಕೆ ತಡೆಗೋಡೆ. ಸಿಕ್ಸ್ ತ್ರೀ, ಆರು ಮೂರು. ಗೆಲ್ಲೋದು ಯಾರು? Six three.
Final ಇವ್ರಿಗೆ
Good service Amala.
ವಾ ಸರ್ವಿಸ.
ಇನ್ನೊಂದಡಿ ಎತ್ತರ ಇರ್ತಿದ್ರೆ ಜಗತ್ತನ್ನೇ ಬಿಡ್ತಿರ್ಲಿಲ್ಲ. ಸೆವೆನ್ ತ್ರೀ, ಏಳು ಮೂರು. ಸಮಯಾವಕಾಶದ ಕೋರಿಕೆಯನ್ನು ಕೋರಿಕೊಂಡಿರುವಂತಹ ಕೇರಳ ಸ್ಪೈಕರ್. ಏಳು ಮೂರು.
ಯಾ ಯಾ
ತಡೆಗೋಡೆ. ಎಂಟು ಮೂರು. ಸರಾಗವಾಗಿ ಅಂಕವನ್ನು ಬಿಟ್ಟುಕೊಡುತ್ತಿರುವಂತಹ ಕೇರಳ ಸ್ಪೈಕರ್ಸ್. ಕೇರಳ ಸ್ಪೈಕರ್ಸ್ ತಂಡಕ್ಕೆ ಯಾರು ಮಾಡಿದರು ಮಾಟ? ಏಟ್ ತ್ರೀ, ಎಂಟು ಮೂರು.
ಯಪ್ಪ.
ಒಂಬತ್ತು ಮೂರು, ನೈನ್ ತ್ರೀ. ಏಕಾಂಗಿ ಹೋರಾಟವನ್ನು ನಡೆಸಿಕೊಳ್ಳುತ್ತಿರುವಂತಹ ಮಲ್ಕೆ ಥಾಮಸ್.
ಹಾ.
ಸರ್ವಿಸ್ನ ವೈಫಲ್ಯತೆಯನ್ನು ಕಂಡುಕೊಂಡಿರುವಂತಹ ಆಟಗಾರರೊಂದಿಗೆ ನಾಲ್ಕು ಒಂಬತ್ತು, ಫೋರ್ ನೈನ್. ಸರ್ವಿಸ್ ಭಾಗಕ್ಕೆ ರೈ. ಶಾರ್ಟ್ ಪಾಸ್. ಗುಬ್ಬಚ್ಚಿಯ ಮೇಲೆ ಬ್ರಹ್ಮಾಸ್ತ್ರದ ಪ್ರಯೋಗ. ಹತ್ತು ನಾಲ್ಕು,
ಐದು ಮ್ಯಾಚ್ ನಡೀತಿದೆ ಆಯ್ತು ಇದ್ರದ್ದು. ಐದು ನಡೀತಿದೆ ಇದ್ರದ್ದು.
Ten four.
ನವೀನ್ ಭಟ್ಕಳ ಐದು ಹತ್ತು, ಫೈವ್ ಟೆನ್. ಬೆನ್ನಟ್ಟಿ ಬರಬೇಕಾಗಿರುವಂತಹ ಕೇರಳ ಸ್ಪೈಕರ್ಸ್. ಎಸ್, ಅಬಿಬಿ ಉತ್ಸಾಹ. ಆರು ಹತ್ತು. ಹುಟ್ಟಿದ್ದೇ ವಾಲಿಬಾಲ್ಗಾಗಿ. ಸಿಕ್ಸ್ ಟೆನ್, ಆರು ಹತ್ತು. ನವೀನ್ ಭಟ್ಕಳ ಚೆಂಡನ್ನು ಕೈಗೆತ್ತಿಕೊಂಡವರಿದ್ದಾರೆ. Six ten. Eleven six, ಹನ್ನೊಂದು ಆರು. Good pass, good combination. Seven eleven, ಏಳು ಹನ್ನೊಂದರೊಂದಿಗೆ ಸಮಬಲಕ್ಕಾಗಿ ನಾಲ್ಕು ಅಂಕದ ಬೇಡಿಕೆಯೊಂದಿಗೆ ಕೇರಳ ಸ್ಪೈಕರ್ಸ್.
ಏ
ಎಸ್, ಅಶೋಕ್. ಹನ್ನೆರಡು ಏಳು, ಟ್ವೆಲ್ ಸೆವೆನ್. ಬಹಳಷ್ಟು ಸಂತಸವನ್ನು ವ್ಯಕ್ತಪಡಿಸಿಕೊಳ್ಳುತ್ತಿರುವಂತಹ ಪ್ರೇಕ್ಷಕ ವರ್ಗ. ಟ್ವೆಲ್ ಸೆವೆನ್, ಹನ್ನೆರಡು ಏಳು.
ಹಾ ಬಾ ಬಿತ್ತಿ ಈಗ ಯಾರ್ದಾರ.
ಎಸ್, ಅಮಲ್. Aggargone ಅಂಕಣದಲ್ಲಿ ಅಮಲ್ನದ್ದೇ ಒಂದು ಹೊಸ ಅಧ್ಯಾಯ. ತರ್ಟೀನ್ ಸೆವೆನ್, ಹದಿಮೂರು ಏಳು.
ಸರ್ವಿಸ್ನ ವೈಫಲ್ಯತೆಯನ್ನು ಕಂಡುಕೊಂಡು ಎಂಟು ಹದಿಮೂರರಲ್ಲಿ ಬೆನ್ನಟ್ಟಿ ಬರಲೇಬೇಕಾಗಿರುವಂತಹ
ಹೇಳು ಡೈರೆಕ್ಟ್ ಆಗಿ.
ಫೋರ್ಟೀನ್ ಏಟ್, ಹದಿನಾಲ್ಕು ಎಂಟು. ಹೊಂದಾಣಿಕೆ ಆಟದ ವೈಫಲ್ಯತೆಯನ್ನು ಕಂಡುಕೊಳ್ಳುತ್ತಿರುವಂತಹ ಕೇರಳ ಸ್ಪೈಕರ್ಸ್ ಹದಿನಾಲ್ಕು ಎಂಟು.
ಏನು? ಹಾ, ನೆನಪದೆ ಅದು ಎಂತ ಕೇಳಿದೆ ಗೊತ್ತಾಗಿಲ್ಲ.
ಹದಿನೈದು ಎಂಟು, ಫಿಫ್ಟೀನ್ ಏಟ್,
ಏನಂತ ಕೇಳಿದೆ ಅಂತ ಹೇಳಿ.
ಫಿಫ್ಟೀನ್ ಏಟ್, ಹದಿನೈದು ಎಂಟು. ತಪ್ಪನ್ನು ಮಾಡಿದ್ದೀರಿ ಎಂಬ ಸೂಚನೆ. ಒಂಬತ್ತು ಹದಿನೈದು. ರಾಮಾಯಣದ ಯುದ್ಧ ಹೆಣ್ಣಿಗೋಸ್ಕರ, ಮಹಾಭಾರತದ ಯುದ್ಧ ಮಣ್ಣಿಗೋಸ್ಕರ, ಇವತ್ತಿನ ವಾಲಿಬಾಲ್ ಯುದ್ಧ ಅಗ್ರಗೋಣ ಟ್ರೋಫಿಗೋಸ್ಕರ. ನೈನ್ ಫಿಫ್ಟೀನ್, ಒಂಬತ್ತು ಹದಿನೈದು. ಲಾಂಗ್ ಸರ್ವಿಸ್ ಸಿಕ್ಸ್ಟೀನ್ ನೈನ್, ಹದಿನಾರು ಒಂಬತ್ತರಲ್ಲಿ ಚೆಂಡನ್ನು ಕೈಗೆತ್ತಿಕೊಂಡಿರುವಂತಹ ಅಶೋಕ್, ಇಂಡಿಯನ್ ಆರ್ಮಿ ಸಿಕ್ಸ್ಟೀನ್ ನೈನ್. ತಡೆಗೋಡೆಯ ವೈಫಲ್ಯತೆ, ಬಿರುಕು ಬಿಡುತ್ತಿದೆ ಕಟ್ಟಡ. ಟೆನ್ ಸಿಕ್ಸ್ಟೀನ್, ಹತ್ತು ಹದಿನಾರು. ಈಗಾಗಲೇ ಫೈನಲ್ಗೆ ಲಗ್ಗೆ ನೆಟ್ಟುಕೊಂಡಿರುವಂತಹ ಇಂಡಿಯನ್ ರೈಲ್ವೆ ಟೆನ್ ಸಿಕ್ಸ್ಟೀನ್. ಜಾಣ್ಮೆ ಬಿಟ್ಟ ಸ್ಥಳದ ಭರ್ತಿಯೊಂದಿಗೆ ಹದಿನೇಳು ಹತ್ತು, ಸೆವೆಂಟೀನ್ ಟೆನ್. ಎಚ್ಚೆತ್ತುಕೊಳ್ಳಬೇಕಾಗಿದೆ ಕೇರಳ ಸ್ಪೈಕರ್ಸ್. ಎಸ್, ಕಾದು ಕುಳಿತಂತ ಆಟಗಾರ, ಬಲಾಢ್ಯ ಆಕ್ರಮಣ. ಇದು ಕೈಯಲ್ಲ, ಇದು ಕಬ್ಬಿಣದ ರಾಡೆ. Eighteen ten.
ಹತ್ತೊಂಬತ್ತು ಹತ್ತು, ನೈನ್ಟೀನ್ ಟೆನ್. ಸಮಯಾವಕಾಶದ ಕೋರಿಕೆಯೊಂದಿಗೆ ಮತ್ತೆ ಕೇರಳ ಸ್ಪೈಕರ್ಸ್ ತಂಡ. Nineteen ten. Long service, white service. Eleven nineteen, ಹನ್ನೊಂದು ಹತ್ತೊಂಬತ್ತು. ಎಚ್ಚೆತ್ತುಕೊಳ್ಳಬೇಕಾಗಿರುವಂತಹ ವಿಭಾಗದ ಕೇರಳ ಸ್ಪೈಕರ್ಸ್ ತಂಡ. Raid eleven nineteen. Twelve nineteen, ಹನ್ನೆರಡು ಹತ್ತೊಂಬತ್ತು.
ನಂಗೆ ಬೇಜಾರು ನಾ ಹೇಳಕ್ಕೆ ಕೇಳಿದೆ.
Short pass, what a pass, Mysore Pak piece. Twenty one twenty twelve, ಇಪ್ಪತ್ತು ಹನ್ನೆರಡು.
ಕಾಲೇಜ್ ಬಿಟ್ಟಾಕ ಕಡೆಗೆ ನಂಗೆ ಸುಮಾರು ಇಷ್ಟ ಬೇಡ, ಒಂದರು ಮಾಡಿದ್ದೇನೆ ಎಂತ ಬೇಕಾಗುತ್ತೆ.
ತಡೆಗೋಡೆಯ ವೈಫಲ್ಯತೆಯನ್ನು ಕಂಡುಕೊಳ್ಳುವುದರೊಂದಿಗೆ ಟ್ವೆಂಟಿ ಒನ್ ಟ್ವೆಲ್, ಇಪ್ಪತ್ತ ಒಂದು ಹನ್ನೆರಡು. ಗೆಲುವಿನ ಸನಿಹದಲ್ಲಿರುವಂತಹ Indian army twenty one twelve.
ಅದೆಲ್ಲ ಬೇಜಾರಲ್ಲಿಲ್ಲ.
ಬಲಾಢ್ಯ ತಡೆಗೋಡೆ. ಉತ್ತರದಿಂದ ಬೀಸಿ ಬಂದಂತ ಶೀತ ಮಾರುತವನ್ನು ಸಲೀಸಾಗಿ ಹಿಮಾಲಯವು ತಡೆದಿದೆ. ಇಪ್ಪತ್ತೆರಡು ಹನ್ನೆರಡು, ಟ್ವೆಂಟಿ ಟೂ ಟ್ವೆಲ್.
ಹ್ಞೂ ಇದೊಂದು ನಾಲ್ಕು ಕತೆ
ಹದಿಮೂರು ಇಪ್ಪತ್ತೆರಡು, thirteen twenty two. Naveed long service, twenty three thirty, ಇಪ್ಪತ್ತ ಮೂರು ಹದಿಮೂರು. ಫೋರ್ಟೀನ್ ಟ್ವೆಂಟಿ ತ್ರೀ, ಹದಿನಾಲ್ಕು ಇಪ್ಪತ್ತ ಮೂರು.
ವಿಘ್ನೇಶ್ ಇಪ್ಪತ್ತ ನಾಲ್ಕು ಹದಿನಾಲ್ಕರಲ್ಲಿ ಸೆಟ್ ಪಾಯಿಂಟ್. ಕೊನೆಯ ಅಂಕದೊಂದಿಗೆ ಈ ಭಾಗದ Indian army twenty four fourteen. ಹದಿನೈದು ಇಪ್ಪತ್ನಾಲ್ಕು, ಫಿಫ್ಟೀನ್ ಟ್ವೆಂಟಿ ಫೋರ್. ವೈಟ್ ಸರ್ವಿಸ್. ಇದರೊಂದಿಗೆ ಪ್ರಥಮ ಸುತ್ತನ್ನು ಗೆದ್ದುಕೊಂಡಿದೆ ಇಂಡಿಯನ್ ಆರ್ಮಿ ತಂಡ. ಪ್ರಥಮ ಸುತ್ತನ್ನು ಗೆದ್ದುಕೊಂಡವರಿದ್ದಾರೆ.